ಹ್ಞೂ, ಏನ್ ಹೇಳ್ಯಾನು?
ನಿಮ್ಮ ಅವ್ವ ಜರ್ಕರ್ ದೊಡ್ಡಕ್ಕಿದಳಂದ್ರ ನಿತ್ತ ಭಾಷಣ ಮಾಡೋದು ಬೇಡತ್ರಿ.
ಹಾ ಹೋ ಹೋ ಎಲ್ಲ ಹಾಡ್ನ್ಯಾಗ ಹೇಳ್ಬೇಕು ಅಂತ ಹೇಳ್ತಾನ.
ಇದು ಮಸಬಿನಾಳ ತಳ ಐತಿ, ನಿನಗೇನ ತಿಳಿದಿಲ್ಲ.
ಹಾ, ಏನಿಲ್ಲ.
ಮಸಬಿನಾಳ ಸುದ್ದಿ ಮಾದೇವ್ ಹತ್ತಿಲ್ಲೋ ನೀನು
ಹಾ, ಅದಕ್ಕ ಮೊದಲ ಹೇಳೈತಿಲ್ಲ, ನೀ ಎದ್ರಾಗ ಬರ್ತಿ ಬಾ.
ತಮ್ಮ.
ಹಾ
ಅದಕ್ಕ ಪದ್ಯದೊಳಗ ಎಲ್ಲ ಹೇಳ್ಕೊತ ಹೋಗ್ಬೇಕತ್ರಿ.
ಹಾ ಹಾ ಹೌದೌದ್ರಿ, ಹೇಳತಾನು.
ಹ್ಞೂ, ಅಂದ್ರ ಮತ್ತೀಗ ಒಂದು ಮಾತು ಹೇಳ್ಯಾರಿ, ಗಂಡ ಬಾಳ ದೊಡ್ಡವ.
ಏನತ? ಹಾ ಹಾ, ಗಂಡ ಬಾಳ ದೊಡ್ಡ ಅಂತ ಹೇಳತಾನ.
ನಡಿಲಿ ಪದ್ಯದೊಳಗ ಏನೇನಾಗ್ತದ ಸಣ್ಣಂಗಿ.
ಹಾ ಹಾ
ಏದೋ ಅಲದ ಕಂಬೋಗಿ ಅವರು ಏನೇನ ಕೇಳ್ತಾ,
ಹೇಳ್ತಾರ.
ಏ ಸೌಡ ಇಲ್ಲದ ಸಾರಿ ಹೇಳುವೆ ನಿತ್ತ ಮಂದ್ಯಾಗ.
ನೇತ ಮಂದ್ಯಾಗ
ಒಟ್ಟ ದನಗೆ ಮಾತ್ರ ಮಾಡಬ್ಯಾಡ್ರಪ್ಪ ನಾವ ಹಾಡಾಗ.
ನಾವ ಹಾಡಾಗ
ಬೇಡಿದಟ್ಟ ರೊಕ್ಕ ಕೊಟ್ಟ ಕರ್ಸಿರಿ ನಿಮ್ಮ ಊರಾಗ. ಏ ಕಂಬೋಗಿಯ ಹುಡುಗ ಎದ್ದ ಸುರುವಾತಿಗೊಂದ ಮಾತ,
ಏನತಾನ?
ಏ ಗರ್ತ್ಯಾರಿಗೆ ಗಂಡ ಬೇಕ ಅಂದೆ ಮಂದ್ಯ, ಪತಿ ವರ್ತ್ಯಾರಿಗೆ ಸಹಿತ ದೇವ್ರ ಇದ್ರ ಗಂಡ ಇದ್ದಂಗ.
ಅಂಜಾವಾಗ
ಗರ್ತ್ಯಾರಂದ್ರ ಯಾರ ತಮ್ಮ ಪತಿವ್ರತ್ಯಾರಂದ್ರ ಕೇಳು. ಏ ಗರ್ತಿ ಹೆನ ಮಕ್ಕಳಿಗೆ ಗರ್ವ ಇರುದಿಲ್ಲ ಜಗದಾಗ. ಇದನ್ನ ಮಾಡಿನ ಪತಿವ್ರತ ಹೆಣ್ಣ ಮಕ್ಕಳಿಗೆ ಪಾಪ ಇರುದಿಲ್ಲ ಇದ್ರಾಗ. ಗರ್ತಿ ಪತಿವ್ರತಿ ಆಗ್ಯದ ತಮ್ಮ ಹೆಣ್ಣಿನ ಒಳಗ. ಏ ಏದೋ ಅಲದ ಗಂಡ ಬಾಳ ದೊಡ್ಡವಂತ ಹೇಳ,
ಏನತಾನ?
ಏ ಗಂಡ ಇದ್ರ ಇರ್ಬೇಕಪ್ಪ ಕೇಳೋ ಹೆಂಗ್ ಮಾಡಕೊಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಿರ್ಬೇಕಾಗ.
ಹೇಳೋ ಎದ್ರಾಗ ಎರಡು ಹಾಗೆ ಹಾಗೆ.
ಒಮ್ಮೆ ಡೈರೆಕ್ಟ್ ನೀನು ಗಂಡ ನನಗ ಆಗುವುದೇ.
ಏನಿಲ್ಲ.
ಏ ಗಂಡ ಆಗಬೇಕಾದ್ರ ದಗದೊಂದೈತಿ ಆವಾಗ. ನೀನು ನಿನ್ನ ಮನಿ ಒಳಗ ಇದ್ದಾಗ ಕೇಳು ಆವಾಗ.
ಯಾವಾಗ
ನಿನಗ ಒಂದ ಹುಡುಗ ಅಂದರ್ ನಿನ್ನ ಮನ್ಯಾಗ ಇದ್ದಾಗ.
ಇದ್ದಾಗ
ಏ ಅದಿವೆ ಮದ್ವಿ ಹಂದರದೊಳಗ ಬಂದ ಬಳಿಕ ತಮ್ಮ ನೇನ ಏ ಮದಿ ಮಗ ಅಂದಾರಪ್ಪ ಹಂದಾರ. ಯಾವಾಗ ನನ್ನಂತ ಅದೊಂದು ಗೊಂಬೆ ಬಂದ ಕುತ್ತದ ಮಗಲಾಗ.
ಹಾಗೆ ಹಾಗೆ.
ನನ್ನಂತದ ಒಂದ ಗೊಂಬೆ ಮಗ್ಗಲ ಒಳಗ ಕುತ್ತ ಬಳೆ. ಏ ಅದಕ್ಕ ನೀನು ತಾಳಿ ಕಟ್ಟಿದ ಮ್ಯಾಲ ಆವಾಗ ತಾಳಿ ಕಟ್ಟಿದ ಮ್ಯಾಲ ಗಂಡ ಅನಸಗೊಂಡಿದಿ ಜಗದಾಗ. ಅದಕ್ಕೆ ಮೊದಲ ಒಂದ ಹುಡುಗ ಇದ್ದೆ ನೀನು ತಳದಾಗ.
ಮನಿಯಾಗ
ಏ ನಾನು ಬಂದ ಬಳಿಕ ತಮ್ಮ ಗಂಡ ಮುತ್ಯ ಕಾಕ ಆದೆ.
ಎಲ್ಲ ಆಗ್ಯಾನ
ಏ ನಾ ಬರುಕಿತ್ತ ಮೊದಲ ನಿನ್ನ ಮನೆಯ ನೀನು ಯಾರ ಹೆಸರ ಮ್ಯಾಲ ಗಂಡ ಇದ್ಯೋ ಆವಾಗ.
ಮನಿಯಾಗ ಎದ್ದಾವಾಗ ಹಾಗೆ ಹಾಗೆ.
ಇದು ಅಲ್ಲದ ಗಂಡ ಬಾಳ ದೊಡ್ಡವಂತ ಅಂತಿ ನಾನು.
ನಮಗ
ಏ ಹೆಂಡತಿ ಸಂರಕ್ಷಣೆ ಮಾಡ್ತಿರಬೇಕು ಜಗದಾಗ. ತಮ್ಮ ಅಂತ ಮಾತ್ರ ಕರಿದ ಗಂಡ ಆಗ್ತಾನಿದ್ರಾಗ. ಆದ್ರ ಕಂಬೋಗಿಯ ಗಂಡ ಬ್ಯಾರೆ ಅದಾನು ಇದ್ರಾಗ. ಏ ಕೌರವ್ರ ಪಾಂಡವ್ರ ಪಗಡಿ ಆಟ ಆಡುವಾಗ
ಆರುವಾಗ
ಏ ಕೌರವ್ರ ಕೈಯಾಗ ಸೋಲ ಆಗಿತ್ತ ಪಾಂಡವ್ರಿಗೆ ಯಾವ ತಮ್ಮ ಎಲ್ಲ ಆಸ್ತಿ ಅಂತಸ್ತು ಕಳ್ಕೊಂಡ ಕೂತಿರಾವಾಗ.
ಎಲ್ಲರ ಕೈಯಾಗ ಆವಾಗ ಹಾಗೆ ಹಾಗೆ.
ಆಸ್ತಿ ಎಲ್ಲ ಕಳ್ಕೊಂಡ ಧರ್ಮರಾಜ ಕೂತಿದಾಗ
ಏನಾತ್ರಿ?
ಏ ಒಂದ ಮಾತ ಹೇಳ್ಯನ ದುರ್ಯೋಧನ ಅವನೀಗ, ಎಲ್ಲ ಸೋತೇನೆ ಅಂತ ಹೇಳ್ತಿ ಧರ್ಮ ನೀನು ಎದುರಾಗ.
ಆವಾಗ
ಇನ್ನೊಂದು ಬೆಲೆ ಬಾಳು ವಸ್ತು ಐತ್ಯೋ ನಿನ್ನ ಮನೆಯ ತಮ್ಮ ನಿನ್ನ ಮನೆಯಾಗ.
ಮನಿಯಾಗ ನಿನ್ನ ಮನಿಯಾಗ
ಏ ಧರ್ಮರಾಜ ಕೂತ ತಮ್ಮ ದುರ್ಯೋಧನಗ ಹೇಳತಾನ್,
ಹೇಳತಾನ
ಏ ಏನ ಕೇಳ್ತೀರಿ ಕೇಳ್ರಿ ತಂದ ಹಚ್ಚುವೆ.
ನಿನಗ
ಆಗ ದುರ್ಯೋಧನ ಹೇಳ್ತಾನಪ್ಪ ಕೇಳ್ರಿ ಹೆಂಗ ಹೆಂಗ.
ಆವಾಗ ಹಾಗೆ
ನಿನ್ನ ಮನಿ ಒಳಗ ನಿನ್ನ ಹೆಣ್ತಿ ದ್ರೌಪದ ಅದಾಳಕ್ಕೆ. ಏ ಆಕಿನ ತಂದ ಹಚ್ಚ ಅಂದ ಪಗಡಿ ಆಟದಾಗ. ಯಾವಂದ್ರೆ ಮಾತ ಕೇಳಿ ಹೆಣ್ತಿನ ಓದಿ ಕೊಟ್ಟೆ ಆವಾಗ. ನಿನಗ ಗಂಡ ಹೆಂಗ ದೊಡ್ಡ ಅನ್ಬೇಕು ಅಂಜುಟಿಗೆ ಊರಾಗ. ಏ ಇದು ಅಲ್ದ ದುಷ್ಟ ದುಶ್ಯಾಸನ ಇದ್ದವ ಕೇಳೋ.
ಏನ್ ಮಾಡ್ಯಾನ?
ಏ ಸೀರಿ ಮಾತ್ರ ಸೆಳೆಯತ್ತಿದ್ದ ಕೂಡಿದ ಮಂದಿ 5 ಮಂದಿ ಗಂಡ್ರ ಕೂತಿದ್ರಪ್ಪ ಅದೇ ಗಳಿಗ್ಯಾಗ.
ಸಂಜಾಗ
ಹಾಗೆ ಹಾಗೆ
5 ಮಂದಿ ಗಂಡ್ರ ಇದ್ರೆ ಬಿಡಿಸ್ಕೊಂಡು ಬರುದ ನೇಗಲೇ. ಏ ತೆಳಗ ಚೆಂಡ ಹಾಕಿ ಕೂತ್ಯೋ ಆಗಿನ ಗಳಿಗ್ಯಾಗ. ಗಂಡ ದೊಡ್ಡವಿದ್ರ ಸಿಟ್ಟ ಯಾಕ ಬರ್ಲಿಲ್ಲೋ ಒಳಗ. ಇಂಥ ಹಿಜಡ್ಯ ತಾನ ದಗದ ಬಿಡ್ರು ಅಂಜುಟ್ಗಿ ಊರಾಗ. ಏ ಸುಳ್ಳ ನಾವು ಗಂಡ ಹಾಡವ್ರಂತ ನನಗ ಎದರನೇ. ಏ ಅಪ್ಪ ಅಂದ್ರ ಗಪ್ಪ ಮಾಡಿವ ನಿತ್ತ ಮಂದಿ ತಮ್ಮ ಆಧಾರ ಲೇಖಿ ಬೆಳಸ್ಕೊತ ಬಾರೋ ನಿಮ್ಮ ಅಪ್ಪಾಗ.
ಮಂದ್ಯಾಗ
ಹಾಗೆ ಹಾಗೆ
ಇದು ಅಲ್ಲದ ಭೂಮಿ ಗಂಡ ಮಳೆರಾಜ ಅಂತ ಹೇಳತೆ.
ಏನತಾನ?
ಏ ಮಳಿ ಅಂದ್ರ ಗಂಡ ಅಂದಿ ನಿತ್ತ ಸಬದಾಗ. ಏ ಮಳಿ ಹೆಂಗ ಗಂಡ ಆಗ್ತದ ಭೂಮಿ ತಲಿ ಮ್ಯಾಗ. ತಮ್ಮ ರೈತರು ಅಂದ ಮಾತ ತರ ಕೇಳೋ ಹೆಂಗ ಹೆಂಗ. ಏ ಬಾರ ತುಣಿಮಿ 7 ದಿವಸ ಅಚ್ಚಿ ಕಿಚ್ಚಿಕ ಇರತರ ಒಳಗ. ಏ ಮಳಿ ಬಾಳ ತುಂಬಿರ್ತದೋ ಆಕಾಶದ ಎಡ್ಡ ಹನಿ ಉದರಿ ಗಪ್ಪ ಆದ್ರ ಅಂತಾರ ಹೆಂಗ ಹೆಂಗ.
ಹಾಗೆ ಹಾಗೆ
ಎಡ್ಡ ಹನಿ ಮಳಿಯಾಗಿ ಗಪ್ಪ ಅದು ಆದ ಬಳೆ.
ಏನತಾರ?
ಏ ರೈತರ ಒಂದ ಮಾತ ತರ ಆಗಿನ ಗಳಿಗ್ಯಾಗ.
ಎಡ್ಡ ಹನಿ ಉದ್ರಿ ಗಪ್ಪ ಆತೋ ಮಳಿ ಎದರಾಗ ಆತ. ತಮ್ಮ ಮಳಿ ಕಂದ ಹಾಕ್ತ ಅಂತಾರ ಆಗಿನ ಕ್ಷಣದಾಗ. ಏ ನಿನ್ನ ಮಳಿ ಗಂಡ ಇದ್ರ ಕಂದ ಯಾಕ ಹಾಕತಾತಿ?
ಹಾಕ್ಬಾರ್ದ.
ಏ ಪಕ್ಕ ಬಿಡಿಸಿ ಹೇಳೋ ತಮ್ಮ ಮುಂದಿನ ಸಂಜೆ ಸುಳ್ಳ ಡಂಬಾಚಾರಿ ನಡಸ್ರ ಬ್ಯಾಡ್ರೋ ನಿತ್ತ ಮಂದ್ಯ.
ಸಂದ್ರ್ಯಾಗ ನಿಮ್ಮ ಮಂದ್ಯಾಗ
ಏದೋ ಹೊಲದ ಸುರುವಾತ್ ಗೆದ್ದ ಗಣಪತಿ ಸ್ತೋತ್ರ ಮಾಡತೇದೆ.
ಏನತಾನ?
ತಮ್ಮ ಇನ್ನೊಂದು ಉಳ್ದೈತಿ ನೋಡ್ರಿ.
ಓ ಏನು ಉಳ್ದದ?
ತಿಂಡಿ ತೀರಿರ್ಬೇಕ, ತಂಡಿ ಬಿಟ್ಟಿರ್ಬೇಕ, ಹೋಗಾಗ 4 ರೂಪಾಯಿ ರೊಕ್ಕ ಆಗಿರ್ಬೇಕತ್ರಿ.
ಹಾ ಹಾ ಓ ಹೇಳತಾನ. ಓ ಹೇಳತಾನು.
ನೀನ ಹೇಳಿದಿಲ್ಲ ಪದ್ಯದೊಳಗೆ ಹೇಳತ್ ಹೇಳಿ.
ಹಾ ಹಾ
ನಿನಗ ಒಂದ ಮಾತು ಹೇಳ್ತಾನೆ ಕೇಳು.
ಹೆಂಗ?
ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಮಸಬಿನಾಳ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಓ ಹೆಂಗ್ರಿ?
ಒಳ್ಳೊಳ್ಳೆ ಗಂಡ ಹಾಡೋರು ಒಳ್ಳೆ ಉಳ್ಳಾಡಿ ಹೋಗ್ಯಾರ ನನ್ನ ಮುಂದೆ.
ಹಾ ಹಾ
ನೀನೆ ಹುಟ್ಟಿಂದ ಕಣ್ಣು ತೆರೆದಿ ಸುರೇಶ, ಎಟ್ಟು ಮಾತಾಡ್ಲಕತ್ತಿದಿ?
ಹ್ಞೂ ಹೇಳತಾನು.
ನಾ ಮನಸ್ಸು ಮಾಡಿದ್ರ ಜಾಗದ ಮ್ಯಾಗ ನಿನ್ನ ಡಪ್ಪು ಕಳಿಸಿ ಕಟ್ಟಿ ನಿನ್ನ ಊರಿಗೆ ಕಳಿಸ್ಬೋದು.
ಹೌದೌದ್ರಿ.
ಅದಕ್ಕೆ ತಮ್ಮ
ಏನಾಗ್ತದ?
ಎಟ್ಟ ಗಾಯ ಆಗ್ಯದಲ್ಲ ಅಟ್ಟ ಮಲಾಮ್ ಹಚ್ಚೋದು ಕಲಿ.
ಹೌದೌದ್ರಿ.
ನೋಡು, ನಾವ ಇನ್ನ ಸ್ಟೇಜ್ಕ ಬಂದಿದ್ದಿಲ್ಲ.
ಏನಿಲ್ಲ.
ಈಗ ಎದ್ರ ಪ್ಲೇ ಒಂದು ಮಾತು ಹೇಳಿದಿ, ಆತ ವಾದ ಮಾಡ್ತಿ ಮಾಡುವಲ್ಯಾಕ.
ಏನತ? ಹಾ ಹೆಂಗ?
ವಿದ್ಯಾನ ವಿಶ್ವಾಸ ಸುರೇಶಿಗುಳಿಲಿಲ್ಲ, ಸುರೇಶಿನ ವಿಶ್ವಾಸ ವಿದ್ಯಾಗುಳಿಲಿಲ್ಲ.
ಹ್ಞೂ ಹೇಳನು.
ನೋಡು, ಅದು ಪದ್ಯದೊಳಗೆ ಏನೈತಿ?
ಹಾ ಹಾ
ಗಣಸರ ವಿಶ್ವಾಸ ಹೆಂಗಸರಿಗಿಲ್ಲ, ಹೆಂಗಸರ ವಿಶ್ವಾಸ ಗಣಸರಿಗಿಲ್ಲ.
ಹಾ ಹೆಂಗೈತದ?
ಅದು ಹಿಂಗೈತಿ.
ಹಾ ಹಾ
ವಿದ್ಯಾನ ವಿಶ್ವಾಸದಿಂದ ಅಂಜುಟಿಗೆ ಊರಾಗ ಉಳಿಲಿಲ್ಲತ್ತು.
ಉಳಿಲಿಲ್ಲ ಅಂತ ಹೇಳತಾನ.
ಏ ಜಾಗದ ಮ್ಯಾಗಿನ ಪಟ್ನ ಸಾವು ಬರ್ಬೇಕ, ಕರೆ ಸಂಶಯ ಬರಬಾರ್ದು ಮನುಷ್ಯನಲ್ಲಿ.
ಹಾ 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 ಸಂಶಯ ಬರಬಾರ್ದು.
ಪಟ್ನ ಸಾಯ್ಬೇಕ, ಕರೆ ಸಂಶಯ ಬರಬಾರ್ದು.
ಓ ಯಾಕ?
ಒಪ್ಪತ್ತ ಕೂಳಿರ್ಲಿಕ್ಕೆ ನಡಿತೈತಿ, ಕರೆ ಉಪ್ಪದ್ರ ಇರಬಾರ್ದತ್ತ ಮನುಷ್ಯಾಗ.
ಹೌದೌದ್ರಿ.
ಮಾತು ಮಾತಾಡ್ಬೇಕಾದ್ರೆ ವಿಚಾರ ಮಾಡಿ ಮಾತಾಡು.
ಹಾ ವಿಚಾರ ಮಾಡಿ ಮಾತಾಡು.
ಕವಿ ಎಟ್ಟು ಮಾಡಿ ಕೊಟ್ಟನ ಅದಟ್ಟ ನಿನಗೆ ತಿಳಿದಟ್ಟ ಹಾಡ, ಕರೆ ಪಕ್ಕ ಅಗದಿ ಗಚ್ಚಿ ಬಂಗಾರ ಹಾಡ.
ಹಾ ಹಾಡು. ಹಾ ಹಾ
ನನಗೆ ಕೇಳಿದಿ ಪದ್ಯದೊಳಗೆ ಹಾಡಿ ಹೇಳತ್ ಹೇಳಿ.
ಹೌದೌದ್ರಿ.
ಈಗ ನಾ ಪದ್ಯದೊಳಗೆ ಹಾಡಿ ಹೇಳ್ತಾನ.
ಹಾ ಹಾ
ನಾಳೆ ನಿನಗ ನಾಳೆ ಹೊತ್ತು ಮುಣಗುತಕ ಕುಸ್ತಿತಿದು.
ಆಯ್ತಾಯ್ತ್ರಲ್ಲ ಕುಸ್ತಿ.
ನಿನಗ ಸುರೇಶ ಇಟ್ಟು ಮಾತ್ರ ಗ್ಯಾರಂಟಿ ಕೊಡ್ತನು.
ಹೆಂಗ?
ಇವತ್ತು ಅಪ್ಪನ ಬೆಳೆಸಲಕ್ಕ ಬಂದಿಲ್ಲ, ನಾಳೆ ಹೊತ್ತು ಮುಣಗುತ್ತಕ ನಿಮ್ಮ ಅಪ್ಪನ ಮಾತ್ರ ದೊಡ್ಡವನು ಮಾಡಕೂಡದಲ್ಲ.
ಹಾ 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 ಹೆಂಗ?
ಇಟ್ಟು ಮಸಬಿನಾಳ ವಿದ್ಯೆಯಿಂದ ಗ್ಯಾರಂಟಿ ಕೊಟ್ಟ ಹಾಡ್ಕಿ ಬಾ.
ಹತ್
ಯಾವ ಲೆಕ್ಕಲೆ ಬಂದು ಬೆಳೆಸ್ಕೊತ ಬರ್ತೀವ?
ಹೆಂಗ ದೊಡ್ಡವನ್ ಮಾಡ್ತಿ ಮಾಡು.
ಏನ ರಾಮಾಯಣಿ ಮಾಡ್ತೀವೋ, ಏನ ಮಹಾಭಾರತ ಮಾಡ್ತೀವೋ, ಆಧ್ಯಾತ್ಮಿಕ ಮಾಡ್ತೀವೋ, ದೃಷ್ಟಾಂತ ಕೊಡ್ತೀವೋ, ಸಿದ್ಧಾಂತ ಕೊಡ್ತೀವೋ, ವೇದಾಂತ ಕೊಡ್ತೀವೋ,
ಹಾ ಹಾ ಒಂದ ಆಧಾರ ಹಿಡಿದು ಬೆಳಸವನ.
ಆಧಾರ ಹಿಡಿದು ಬೆಳಸ.
ಹಾ ಹಾ
ನಿಂದರೆ ಕುಬಿ ತಿಳಿಲಿ, ಒಮ್ಮೆ ನಂದರೆ ತಿಳಿಲಿ.
ಪರಮಾತ್ಮನ ಎಲ್ಲ ತಯಾರು ಮಾಡ್ಯಾನಂತ ಹೇಳತಿ.
ಹೌದು ಹೌದು.
ಮತ್ತ ಪರಮಾತ್ಮ ಹೆಂಗದ ನಾವ?
ತಮ್ಮ ಪರಮಾತ್ಮ ಎಲ್ಲರಿಗೂ ಕೊಟ್ಟಾನ ಎಲ್ಲ ಅಂತ ಹೇಳ್ದಿ.
ಹಾ ಹೇಳತಾನು.
ಒಟ್ಟು ನಿತ್ತು ಮಾತು ಬೇಡ, ಬ್ಯಾಸರ ಆಗೋದು ಬೇಡ ಮಂದಿಗೆ.
ಹಾ ಹಾ
ನಡಿಲಿ ಪದ್ಯದೊಳಗ.